ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ಮೂಲವ್ಯಾಧಿ ಮತ್ತು ಮೂಲವ್ಯಾಧಿ ಬರೋದಕ್ಕೆ ಕಾರಣ ಮತ್ತು ಅದರ ಪರಿಹಾರ ಸ್ವಲ್ಪ ಮಾಹಿತಿ ಹೇಳ್ಕೊಡಿ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪಾರಂಪರಿಕ ಪಂಚಗವ್ಯ ವೈದ್ಯ ನೀಲ್ಕಂಠ. ಸೊ ಈ ಒಂದು ದಿನಮಾನಗಳಲ್ಲಿ ಈಗ ಬೇಸಿಗೆ ಬರ್ತಾ ಇದೆ, ಈಗ ನೆಕ್ಸ್ಟು ಫೆಬ್ರವರಿ ಅದೆಲ್ಲ ಆಯಿತು ಅಂದರೆ, ಶಿವರಾತ್ರಿ ಕಳೀತು ಅಂದರೆ, ಸೊ ಸುಮಾರು ಜನಕ್ಕೆ ಏನಾಗ್ತದೆ ಅಂದರೆ ನಮಗೆ ಈ ಮೂಲವ್ಯಾಧಿ ಸಮಸ್ಯೆ ಉಲ್ಬಣ ಆಗ್ತದೆ. ಮೂಲವ್ಯಾಧಿ ಅಂತಂದರೆ ಗುದಗತ ಸಮಸ್ಯೆಗಳಂತ ಹೇಳ್ತೇವೆ. ಅದರಲ್ಲಿ ನಿಮಗೆ ಮುಖ್ಯವಾಗಿ ಫಿಶರ್ ಅಂತ ಬರುತ್ತೆ, ಆಸನದಲ್ಲಿ ಬಿರುಕು, ಮತ್ತು ಪೈಲ್ಸ್ ಅಂತ ಆಗತ್ತೆ. ಆಮೇಲೆ ನಿಮಗೆ ಗುದಭ್ರಂಶ ಅಂದರೆ ಈ ಗುದದ್ವಾರದಲ್ಲಿ ನಿಮ್ಮ ಕರುಳುಗಳೆಲ್ಲ ಆಚೆ ಬರುವಂಥದ್ದು, ಮತ್ತು ತುರಿಕೆ, ಆಮೇಲೆ ಉರಿ. ಕೆಲವರಿಗೆ ಏನಾಗ್ತದೆ, ಮಲ ವಿಸರ್ಜನೆ ಮಾಡಿದ್ಮೇಲೆ ಸಿಕ್ಕಾಪಟ್ಟೆ ಉರಿ ಬರುವಂಥದ್ದು. ಆಮೇಲೆ ಭಗಂಧರ ಅಂತ ಆಗ್ತದೆ. ಅಂದರೆ ಭಗಂಧರ ಅಂದರೆ ನಿಮಗೆ ಹುಣ್ಣು ಅಂತ, ಆ ಕರುಳು ಹುಣ್ಣು ಥರ ಆ ರೀತಿ ಆಗುವಂಥದ್ದಕ್ಕೂ ಕೂಡ ನಾವು ಭಾಳ ಸುಲಭವಾಗಿ ಆ ಮನೆಯಲ್ಲೇ ಸ್ಟಾರ್ಟಿಂಗ್ ಸ್ಥಿತಿಯಲ್ಲಿದ್ದಾಗ ನಾವು ಯಾವ ರೀತಿ ಅದನ್ನ ಕ್ಯೂರ್ ಮಾಡ್ಕೋಬೋದು, ಮತ್ತು ಬರದೇ ಇರೋ ಥರ ಯಾವ ರೀತಿ ಮಾಡ್ಕೋಬೋದು, ಬರದೇ ಇರೋ ಥರ ಯಾವ ರೀತಿ ನೋಡ್ಕೋಬೇಕು ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನು. ಸೊ ಇದನ್ನು ನಾವು ನೋಡ್ಕೊಂಡಾಗ ಏನಾಗ್ತದೆ ಅಂತಂದರೆ ಆ ಮೂಲವ್ಯಾಧಿಯಿಂದ ನಾವು ಹತೋಟಿಯಲ್ಲಿ ಇಟ್ಕೋಬೋದು. ಸೊ ಮೂಲವ್ಯಾಧಿ ಬರೋಕ್ಕೆ ಭಾಳ ಮುಖ್ಯವಾದ ಕಾರಣಗಳಲ್ಲಿ ಹೇಳೋದಾದರೆ ನಿಮಗೆ ಹೊಟ್ಟೆನ ಹೆಡ್ ಆಫೀಸ್ ಅಂತ ನಾವು ಸುಮಾರು ಕಡೆ ಹೇಳ್ತಾ ಇರ್ತೇನೆ. ಸೊ ಜೀರ್ಣಾಂಗ ವ್ಯವಸ್ಥೆಯನ್ನು ಚೆನ್ನಾಗಿ ಇಟ್ಕೊಳ್ಳಲ್ಲ ಅಂತಂದರೆ ಮತ್ತು ಶರೀರದಲ್ಲಿ ಅಗ್ನಿ ಕಡಿಮೆ ಇಟ್ಕೊಂಡ್ರೆ ಏನಾಗ್ತದೆ ಅಂದರೆ ಈ ಒಂದು ಮೂಲವ್ಯಾಧಿ ಸಮಸ್ಯೆ ಕಾಡ್ತಾ ಬರ್ತದೆ. ಮತ್ತು ಆಹಾರದಲ್ಲಿ ನಿಮಗೆ ಸೊಪ್ಪಿನ ಅಂಶ ಅಥವಾ ತರಕಾರಿ ಅಂಶ ಕಡಿಮೆ ಇದ್ದಾಗಲೂ ಕೂಡ ನಮಗೇನಾಗ್ತದೆ, ಮಲ ವಿಸರ್ಜನೆ ಸರಿಯಾಗಿ ಆಗ್ದೇನೆ ಅಲ್ಲಿ ನಮಗೆ ಜಾಸ್ತಿ ಮುಕ್ಕಿ ಮುಕ್ಕಿ ಅಂತ ಹೇಳ್ತೇವೆ. ಸೊ ಆ ಥರ ಮುಕ್ಕಿ ಮುಕ್ಕಿ ನಾವು ಮಲ ವಿಸರ್ಜನೆ ಮಾಡೋಕೆ ಹೋದಾಗಲೂ ಕೂಡ ನಮಗೇನಾಗ್ತದೆ, ಈ ಮೂಲವ್ಯಾಧಿ ಸಮಸ್ಯೆ ಬರ್ತದೆ ಒಂದು ಭಾಗ. ಆಮೇಲೆ ಶರೀರದಲ್ಲಿ ಏನಾಗ್ತದೆ, ಉಷ್ಣ ಜಾಸ್ತಿಯಾಗಿ ನಿಮಗೆ ಮಾಂಸಾಹಾರಗಳದ್ದು ಅತಿಯಾದ ಸೇವನೆ ಮಾಡಿದಾಗಲೂ ಕೂಡ ಈ ಮೂಲವ್ಯಾಧಿ ಸಮಸ್ಯೆ ಕಾಡ್ಕೋತದೆ. ಆಮೇಲೆ ಭಾಳ ಮುಖ್ಯವಾಗಿ ಸರಿಯಾದ ಪ್ರಮಾಣದಲ್ಲಿ ನೀರು ಕುಡಿದೇ ಇದ್ದಾಗ, ಮತ್ತು ಈ ಸ್ನಿಗ್ಧತೆ, ಸ್ನಿಗ್ಧತೆ ಅಂದರೆ ಅಂಟು ಪದಾರ್ಥ ಇರತಕ್ಕಂಥ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡದೇ ಇದ್ದಾಗಲೂ ಕೂಡ ಈ ಒಂದು ಮೂಲವ್ಯಾಧಿ ಸಮಸ್ಯೆ ಕಾಡ್ತಾ ಬರ್ತದೆ. ಸೊ ಭಾಳ ಮುಖ್ಯವಾಗಿ ನಾನು ಹೇಳಬೇಕು ಅಂತಂದರೆ ಈ ಭೂಲೋಕದ ಅಮೃತ ಅಂತ ಹೇಳ್ತಾರೆ ಮಜ್ಜಿಗೆ. ಆ ಮಜ್ಜಿಗೆನ ನಾವು ಯಥೇಚ್ಛವಾಗಿ ಕುಡಿತಾ ಬಂದರೂ ಕೂಡ ಏನಾಗ್ತದೆ, ಈ ಮೂಲವ್ಯಾಧಿ ಸಮಸ್ಯೆ ಬರೋದಿಲ್ಲ. ಕುಡಿದೇ ಇರೋದ್ರಿಂದನೂ ಬರ್ತಾ ಇದೆ ಈಗ. ಮತ್ತು ಅತಿಯಾಗಿ ಖಾರ ಸೇವನೆ ಮಾಡುವಂಥದ್ದು, ಮತ್ತು ರಾತ್ರಿ ತುಂಬ ತಡವಾಗಿ ಊಟ ಮಾಡುವಂಥದ್ದು, ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಟೈಮಲ್ಲಿ ಊಟ ಮಾಡುವಂಥದ್ದು, ಆಹಾರದಲ್ಲಿ ಆ ನೇಮಿತ್ ನಿಯಮ ಇಟ್ಕೊಳ್ಳದೆ ಇರತಕ್ಕಂಥದ್ದಕ್ಕೆ ಏನಾಗುತ್ತೆ, ನಮಗೆ ಈ ಮೂಲವ್ಯಾಧಿ ಸಮಸ್ಯೆ ಬರುತ್ತೆ. ಇದು ಭಾಳ ಮುಖ್ಯವಾದಂಥ ಕಾರಣಗಳು. ಅದ್ರ ಬಿಟ್ಟರೆ ನಿಮಗೆ ಜಾಸ್ತಿ ಗಾಡಿ ಮೇಲೆ ಕೂತ್ಕೊಳ್ಳೋದ್ರಿಂದ ಅಥವಾ ಬ ಗಾಡಿ ಓಡಿಸೋದ್ರಿಂದ, ಮತ್ತು ಯಾವ್ದಾದ್ರು ವಾಹನ ಚಲನೆ ಮಾಡೋದ್ರಿಂದ, ಒಂದೇ ಕಡೆ ಕೂತ್ಕೊಂಡು ಉಷ್ಣ ಆಗಿ ಆಗಿ, ಮತ್ತು ಶಾರೀರಿಕ ವ್ಯಾಯಾಮ ಇಲ್ಲದೆ ಇದ್ದರೆ ಸುಮಾರು ಕಾಯಿಲೆಗಳಿದ್ದಾವೆ, ಕಾರಣಗಳಿದ್ದಾವೆ. ಸೊ ಈ ಕಾರಣಗಳನ್ನೆಲ್ಲ ನೀವು ಸುಧಾರಿಸ್ಕೊಂಡ್ರೆ ನಿಮಗೊಂದು ಐವತ್ತು ಪರ್ಸೆಂಟ್ ಇದು ಔಷಧಿಯಾಗಿ ಕೆಲಸ ಮಾಡ್ತದೆ. ಸೊ ಇದು ಬಂದಾಗ ನಾನು ಹೇಳಿದೆ ನಿಮಗೆ ಉರಿ ಆಗ್ತದೆ, ಮೋಷನ್ ಮಾಡ್ಬೇಕು ಕಷ್ಟ ಆಗ್ತದೆ, ಕೆಲವರಿಗೆ ಮೊಳಕೆ ಥರ ಆಚೆ ಬರ್ತದೆ, ಕೆಲವರಿಗೆ ರಕ್ತ ಬೀಳ್ತದೆ, ಇನ್ನು ಕೆಲವರಿಗೆ ಗುದದ ಸುತ್ತಲೂ ಬಿರುಕಾಗ್ಬಿಟ್ಟು ನಿಮಗೆ ಸಿಕ್ಕಾಪಟ್ಟೆ ಈ ಥರದ್ದು ಸಮಸ್ಯೆಗಳು ಒಂದು ಆರೇಳು ಥರದ ಸಮಸ್ಯೆಗಳೇ ಆಗ್ಬಿಡ್ತವೆ ಅಲ್ಲಿ ನಿಮಗೆ. ಸೊ ಇದು ಬರಬಂದಾಗ ಲಕ್ಷಣಗಳು ಈ ಥರ ಕಾಣಿಸ್ಕೊಂತವೆ. ಸೊ ಪರಿಹಾರ ಏನು ಮಾಡ್ಕೋಬೋದು ನಾವಂತ ಕೇಳಿದ್ರಲ್ಲ ಸರ್, ಇದಕ್ಕೆ ಪರಿಹಾರ ಭಾಳ ಮುಖ್ಯವಾಗಿ ಒಂದು ಹೊಟ್ಟೆನ ಚೆನ್ನಾಗಿ ಇಟ್ಕೋಬೇಕು. ಅಂದರೆ ಬೆಳಗ್ಗೆ ಒಂದು ಒಳ್ಳೆಯ ಊಟ, ಮಧ್ಯಾಹ್ನ ಒಂದು ಮೀಡಿಯಮ್ ಆಗಿ ಊಟ, ರಾತ್ರಿ ಊಟನ ಆದಷ್ಟು ಬೇಗ ಮಾಡಬೇಕು. ಮತ್ತು ಯಾವುದೇ ನಾವು ಊಟ ಮಾಡಿದ್ರು ಕೂಡ ಅಗದಗದು ಚೆನ್ನಾಗಿ ಬಾಯಲ್ಲಿ ಲಾಲಾರಸ ಸೇರಿಸಿ ಒಳಗಡೆ ಜೀರ್ಣಕ್ರಿಯೆ ಸುಲಭವಾಗೋ ಥರ ನೋಡ್ಕೋಬೇಕು ಒಂದು ಭಾಗ. ಇನ್ನೆರಡನೇದು ಅಡುಗೆಯಲ್ಲಿ ಶುಂಠಿ, ಮೆಣಸು ಮತ್ತು ಊಟ ಆದ ನಂತರ ಮಜ್ಜಿಗೆ ಕುಡಿಯುವಂಥದ್ದು, ಇದನ್ನು ಕೂಡ ನಾವು ಯಥೇಚ್ಛವಾಗಿ ಫಾಲೋ ಮಾಡಬೇಕು. ಮತ್ತು ಜೊತೆಗೆ ಈ ಗುದಸ್ಥಾನದಲ್ಲಿ ಏನಾದ್ರು ಉರಿ ಇದ್ದರೆ ಈ ಬೂದುಗುಂಬಳಕಾಯಿ ಬರುತ್ತೆ ನೋಡಿ, ಅದರದ್ದು ಒಂದು ಸುಮಾರು ಒಂದು ನಲವತ್ತೈವತ್ತು ಎಮ್ ಎಲ್ ಅಷ್ಟು ನಿತ್ಯ ಬೆಳಗ್ಗೆ ಕುಡಿತಾ ಜ್ಯೂಸ್ ಕುಡಿತಾ ಬಂದರೂ ಕೂಡ ಉರಿ ಕಡಿಮೆ ಆಗುತ್ತೆ. ಮತ್ತು ಅಲ್ಲಿ ನಿಮಗೆ ಕಾನ್ಸ್ಟಿಪೇಷನ್ನು ಕಡಿಮೆ ಆಗಿ ನಿಮ್ಗೆ ಏನಾಗ್ತದೆ, ಈ ಜೀರ್ಣಕ್ರಿಯೆ ಚೆನ್ನಾಗಾಗಿ ಮಲವಿಸರ್ಜನೆ ಕ್ಲೀನ್ ಆಗಾಯ್ತು ಅಂದರೆ ಉರಿ ಕಡಿಮೆ ಆಗ್ತಾ ಬರ್ತದೆ. ಸೊ ಇದ್ರ ಜೊತೆಗೆ ಭಾಳ ಮುಖ್ಯವಾಗಿ ಏನಂತಂದರೆ ಈ ಮೂಲಂಗಿ ಬರುತ್ತೆ ನೋಡಿ ಸರ್. ಮೂಲಂಗಿ ಅದ್ಭುತವಾದ ಔಷಧಿ ಯಾವುದಕ್ಕೆ, ಈ ಒಂದು ಮೂಲವ್ಯಾಧಿಗೆ. ಮೂಲವ್ಯಾಧಿ ಆಗಿರೋರು ಈ ಮೂಲಂಗಿನ ತಗೊಂಡು ಒಂದು ಸುಮಾರು ನಿಮಗೊಂದು ನೂರು ಗ್ರಾಮ್ ಅಷ್ಟು ಅಂತ ಇಟ್ಕೊಳ್ಳಿ ಅಂದಾಜು, ನೂರು ಗ್ರಾಮ್ ಅಷ್ಟು ಮೂಲಂಗಿ ತಗೊಂಡು ಚೆನ್ನಾಗಿ ಕೊಚ್ಬಿಟ್ಟು ಅದಕ್ಕೆ ಸ್ವಲ್ಪ ಬ್ಲ್ಯಾಕ್ ಸಾಲ್ಟು, ಸ್ವಲ್ಪ ನಿಂಬೆ ರಸ ಹಿಂಡ್ಬಿಟ್ಟು ಚೆನ್ನಾಗಿ ಅಗದು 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 ಡೈಲಿ ತಿಂತಾ ಬಂದರೂ ಏನಾಗುತ್ತೆ ನಿಮಗೆ, ಈ ಮೂಲವ್ಯಾಧಿ ಕಡಿಮೆ ಆಗ್ತದೆ. ಇನಿಷಿಯಲ್ ಸ್ಟೇಜಲ್ಲಿ ಇದ್ದಾಗ ಇಷ್ಟೇ ಸಾಕು. ಈ ಮೂಲಂಗಿ ತಿನ್ನುವಂಥದ್ದು ಮತ್ತು ಮಜ್ಜಿಗೆ ಕುಡಿಯುವಂಥದ್ದು, ಆಹಾರವನ್ನು ಚೆನ್ನಾಗಿ ಅಗದಗದು ನುಂಗುವಂಥದ್ದು, ಇಷ್ಟು ಮಾಡಿಕೊಂಡು ಸೊಪ್ಪು ತರಕಾರಿಗಳನ್ನು ಯಥೇಚ್ಛವಾಗಿ ಬಳಸ್ತಾ ಬಳಸ್ತಾ ಸಂಜೆ ಊಟನ ಬೇಗ ಮಾಡ್ತಾ ಇದ್ರೇನಾಗುತ್ತೆ, ಈ ಮೂಲವ್ಯಾಧಿ ಇನಿಷಿಯಲ್ ಸ್ಟೇಜಲ್ಲಿದ್ದರೂ ಹೋಗ್ತದೆ. ಉಲ್ಬಣ ಸ್ಥಿತಿಯಲ್ಲಿತ್ತು ಏನು ಮಾಡಬೇಕು ಅಂತಂದರೆ ಅದಕ್ಕೆ ನೀವು ತಜ್ಞ ವೈದ್ಯರನ್ನ ಭೇಟಿಯಾಗಿ ಅಥವಾ ಈ ಕೆಳಗೆ ತೋರಿಸಿರೋ ನಂಬರಿಗೆ ಕರೆ ಮಾಡಿ ನೀವು ಔಷಧೋಪಚಾರ ಮಾಡ್ಕೊಂಡ್ರೆ ಏನಾಗ್ತದೆ, ಅದನ್ನು ಸಂಪೂರ್ಣವಾಗಿ ಆಪ್ರೇಷನ್ ಇಲ್ಲದೇ ಅದನ್ನ ಸರಿ ಮಾಡ್ಬೋದು. ನಾವು ಇಲ್ಲಿವರೆಗೆ ಸುಮಾರು ಸಾವಿರಾರು ಜನಕ್ಕೆ ನಾವು ಮೂಲವ್ಯಾಧಿನ ಬರೀ ಕೆಲವು ಮನೆ ಮದ್ದುಗಳು ಮತ್ತು ಈ ಥರ ಸಣ್ಣ ಪುಟ್ಟ ಮತ್ತು ಇನ್ನೊಂದು ನಾವು ಯಾರನ್ನೂ ಕೂಡ ಇವತ್ತಿಗೂ ಮೂಲವ್ಯಾಧಿ ಯಾವ ಪರಿಸ್ಥಿತಿಯಲ್ಲಿದೆ ಅಂತ ಏನೂ ನೋಡಿಲ್ಲ. ಅವ್ರು ಏನು ಬಾಯಲ್ಲಿ ಹೇಳ್ತಾರೆ ಆ ಬಾಯಲ್ಲಿ ಹೇಳಿರೋದನ್ನೇ ಕೇಳಿ ಕೊಟ್ಟು ಗುಣ ಮಾಡಿರ್ತಕ್ಕಂಥ ಒಂದು ವೃತ್ತಿಯಲ್ಲಿ ನಾವು ಮಾಡ್ ಗುಣ ಮಾಡ್ಬೋದಾದಂಥ ಒಂದು ಸಣ್ಣ ಕಾಯಿಲೆ ಅದು. ಭಾಳ ಗಂಭೀರವಾಗಿ ಅದಕ್ಕೆ ಆಪ್ರೇಷನ್ ಮಾಡಿಸ್ಬೇಕು ಅಥವಾ ಅದಕ್ಕೆ ಅತಿಯಾದಂಥ ಖರ್ಚು ಮಾಡಬೇಕು ಅಂತೇನಿಲ್ಲ. ಅದು ಸುಮಾರು ನಿಮಗೆ ದೊಡ್ಡ ಕರಳಿಗೆ ತುಂಬ ಸುಲಭವಾದಂಥ ಔಷಧಿಗಳನ್ನು ಕೊಟ್ಟು ಅದಕ್ಕೆ ಸ್ವಲ್ಪ ರೆಸ್ಟ್ ಕೊಟ್ಟರೆ ಅದನ್ನು ಅದೇ ಸರಿ ಮಾಡ್ಕೊಳ್ತದೆ ಅಂತ ಹೇಳ್ತಾ ಈ ಮೂಲವ್ಯಾಧಿ ಸಮಸ್ಯೆ ಹೇಳಿ
ಸರ್, ಮೂಲವ್ಯಾಧಿ ಅನ್ನೋ ಅಂತಕ್ಕಂಥ ರೋಗವು ಇದು ಅಲ್ಪಕಾಲದ ರೋಗನ ಅಥವಾ ದೀರ್ಘಕಾಲಿಕ ರೋಗನ?
ಸರ್. ಯಾವುದು ಕಾಯಿಲೆ ಇರ್ಬೋದು, ಅಲ್ಪಕಾಲಿಕ ದೀರ್ಘಕಾಲಿಕ ಅನ್ನೋದಕ್ಕಿಂತನೂ ಸೊ ಇದನ್ನು ನಿಮಗೆ ನಾನು ಹೇಳಿದೆ, ಜೀರ್ಣಾಂಗ ವ್ಯವಸ್ಥೆ ಸಮಸ್ಯೆ ಪ್ರಾಬ್ಲಮಿಂದ ಬರ್ತಕ್ಕಂಥದ್ದು, ಅಜೀರ್ಣದಿಂದ ಮಲಬದ್ಧತೆಯಿಂದ ಬರುವಂಥದ್ದು. ಅದನ್ನು ಸರಿ ಇಟ್ಕೊಂಡ್ಬಿಟ್ರೆ ಇದು ಅಲ್ಪಾವಧಿನೇ ಇದು. ನಿಮಗೆ ದೀರ್ಘಾವಧಿ ಅಂತಂದರೆ ನಾನು ನಿಮ್ಗೆ ಹೇಳ್ದಂಗೆ ಯಾವ ಕಾಯಿಲೆ ಅಂದರೆ ಜಾಸ್ತಿ ನಾನು ದೀರ್ಘಾವಧಿ ಅಂತ ಅಂದ್ಕೊಳ್ಳೋದು ಕೆಲವು ವೈರಸ್ ರಿಲೇಟೆಡು, ಈಗ ಎಚ್ ಐ ವಿ ಆಗಿರ್ಬೋದು ಅಥವಾ ನಿಮಗೆ ಹೆಪಟೈಟಿಸ್ ಬಿ ಆಗಿರ್ಬೋದು, ಈ ಸಕ್ಕರೆ ಕಾಯಿಲೆ ಆಗಿರ್ಬೋದು, ಹಾರ್ಟ್ ಆಗಿರ್ಬೋದು, ಈ ಥರದ್ದು ದೀರ್ಘಾವಧಿ ಕಾಯಿಲೆ ಅಥವಾ ಕ್ರೋನಿಕ್ ಡಿಸೀಸ್ ಅಂತ ಹೇಳ್ತಾರೆ ಇವಕ್ಕೆ, ಕಿಡ್ನಿ ರಿಲೇಟೆಡ್ ಪ್ರಾಬ್ಲಮ್, ಇವಕ್ಕೆಲ್ಲ ಸ್ವಲ್ಪ ಜಾಸ್ತಿ ದಿನ ಔಷಧಿಗಳು ತೊಗೊಳ್ಬೇಕಾಗ್ತದೆ. ಇನ್ನು ಕೆಲವು ಕಾಯಿಲೆಗಳನ್ನು ನಾವು ಆಹಾರದಲ್ಲೇ ಅಥವಾ ಅಡುಗೆ ಮನೆ ಮದ್ದುಗಳನ್ನೇ ಬಳಸ್ಕೊಂಡು ಸರಿ ಮಾಡ್ಬೋದು ಸರ್. ಇದು ನನ್ನ ಪ್ರಕಾರ ದೀರ್ಘಾವಧಿ ಕಾಯಿಲೆ ಅಲ್ಲ ಇದು. ಇದು ತುಂಬ ನಾವೆಲ್ಲ ಒಂದಿನ ಎರಡು ದಿನ ಔಷಧಿ ಕೊಟ್ಟು ಗುಣ ಮಾಡಿದ್ದು ಉದಾಹರಣೆಗಳು ಸಾಕಷ್ಟಿದ್ದಾವೆ ನಮ್ಮ ಹತ್ರ. ಸೊ ಅಂಥ ಕಾಯಿಲೆ ಇದು. ಸೊ ದೀರ್ಘಾವಧಿ ಅಲ್ಲ ಇದು, ಅಲ್ಪಾವಧಿ ಕಾಯಿಲೆ ಇದು ಸರ್.